ಅರೆ ಅರೆ ತಮ್ಮ, ಓಂ ಶಾಂತಿ. ವಿಶ್ವದ ಸರ್ವ ಆತ್ಮಗಳು ಬುದ್ಧಿ ಇಲ್ಲದವರು ದುಃಖಿಗಳಾಗಿದ್ದಾರೆ. ನೀವು ಅವರ ಮೇಲೆ ಉಪಕಾರ ಮಾಡಿ ತಂದೆಯ ಪರಿಚಯ ಕೊಟ್ಟು ಖುಷಿಯಲ್ಲಿ ತನ್ನಿ, ಅವರ ಕಣ್ಣನ್ನು ತೆರೆಯಿರಿ ಅಂತ ಬಾಬೂರು ಹೇಳ್ತಿದ್ದಾರೆ ತಮ್ಮ. ಜನರು ಬಣ್ಣ ಬದಲಾಯಿಸಿದರೆ ಭಗವಂತ ಸಮಯವನ್ನೇ ಬದಲಾಯಿಸುತ್ತಾನಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನಿಸ್ವಾರ್ಥ ಸತ್ಯ ಹೃದಯದ ಸೇವೆ ನಿಮಗೆ ಸೇವೆಯಲ್ಲಿ ಸದಾ ಆಸಕ್ತಿಯಿಂದ ಹುಂಡಿ ತುಂಬುತ್ತಿರುತ್ತೆ. ಎಲ್ಲಿ ಸೇವೆ ಇರುತ್ತೋ ಅಲ್ಲಿ ಪ್ರಬಂಧ ಮಾಡಬೇಕು. ಯಾರಿಂದಲೂ ಬೇಡಬಾರ್ದು. ಬೇಡೋದಕ್ಕಿಂತ ಸಾಯುವುದು ಲೇಸು. ಎಲ್ಲವೂ ತಾನಾಗಿಯೇ ಬರುತ್ತೆ. ನೀವು ಹೊರಗಿನ ಜಗತ್ತಿನವರಂತೆ ಚಂದ ಸೇರಿಸಬಾರದು. ಬೇಡುವುದರಿಂದ ಸೇವಾ ಕೇಂದ್ರ ಸಂಪನ್ನವಾಗೋದಿಲ್ಲ, ವೃದ್ಧಿಯಾಗೋದಿಲ್ಲ. ಆದ್ದರಿಂದ ಬೇಡದೆ ಸೇವಾ ಕೇಂದ್ರವರನ್ನ ವೃದ್ಧಿ ಮಾಡಬೇಕು. ಓಂ ಶಾಂತಿ. ಆತ್ಮಿಕ ಮಕ್ಕಳು ಇಲ್ಲಿ ಕುಳಿತಿದ್ದರು ಹಾಗೂ ಬುದ್ಧಿಯಲ್ಲಿ ಈ ಜ್ಞಾನವಿದೆ. ನಾವು ಆರಂಭದಲ್ಲಿ ಹೇಗೆ ಮೇಲೆ ಬರುತ್ತೇವೆ, ವಿಷ್ಣುವಿನ ಅವತರಣೆಯ ಆಟವನ್ನ ತೋರಿಸುತ್ತಾರೆ. ವಿಮಾನದಲ್ಲಿ ಕುಳಿತು ವಿಷ್ಣುವು ಮೇಲಿನಿಂದ ಇಳಿಯುತ್ತಾನೆ. ನೀವು ಮಕ್ಕಳು ತಿಳಿದಿದ್ದೀರಿ, ಅವತಾರ ಮೊದಲಾದವು ಎಲ್ಲ ತೋರಿಸುವುದು ತಪ್ಪಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವು ಆತ್ಮರು ಮೂಲತಃ ಎಲ್ಲಿದ್ದವರು, ಹೇಗೆ ಮೇಲಿನಿಂದ ಮತ್ತೆ ಇಲ್ಲಿಗೆ ಬರುತ್ತೇವೆ, ಹೇಗೆ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಿ ಪತಿತರಾಗುತ್ತೇವೆ. ಈಗ ತಂದೆ ಮತ್ತೆ ಪವಿತ್ರ ಮಾಡ್ತಾರೆ.
ಪ್ರಪಂಚದಲ್ಲಿ ಯಾರೂ ಸಹ ಈ ಜ್ಞಾನವನ್ನ ತಿಳಿದುಕೊಂಡಿಲ್ಲ. ಐದು ಸಾವಿರ ವರ್ಷಗಳ ಹಿಂದೆ ಸ್ವರ್ಗವಿತ್ತೆಂದು ಹೇಳುತ್ತಾರೆ, ಆದರೆ ಇದನ್ನು ಸ್ವಲ್ಪವೂ ತಿಳಿದುಕೊಂಡಿಲ್ಲ. ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯವಿತ್ತು, ಆದರೆ ಇದನ್ನು ಸ್ವಲ್ಪವೂ ಅರ್ಥ ಮಾಡಿಕೊಂಡಿಲ್ಲ. ನಾವು ಸಹ ಮೊದಲು ತಿಳಿದುಕೊಂಡಿರಲಿಲ್ಲ ಎಂಬುದನ್ನು ನೀವೇ ತಿಳಿದುಕೊಂಡಿದ್ದೀರಿ. ಅನ್ಯ ಧರ್ಮದವರು ತಮ್ಮ ಧರ್ಮ ಸ್ಥಾಪಕನನ್ನೇನು ತಿಳಿದುಕೊಂಡಿರುವುದಿಲ್ಲವೇನೋ? ಈಗ ತಿಳಿದಿರುವವರು ಹಾಗೂ ಜ್ಞಾನ ಸಂಪನ್ನರಾಗಿದ್ದೀರಿ. ಪ್ರಪಂಚದಲ್ಲಿರುವವರೆಲ್ಲರೂ ತಿಳುವಳಿಕೆ ಇಲ್ಲದವರಾಗಿದ್ದಾರೆ. ನಾವು ಎಷ್ಟೊಂದು ಬುದ್ಧಿವಂತರಾಗಿದ್ದೆವು, ಈಗ ಮತ್ತೆ ಬುದ್ಧಿ ಇಲ್ಲದವರಾಗಿದ್ದೇವೆ. ಮತ್ತೆ ಈಗ ತಿಳುವಳಿಕೆ ಇಲ್ಲದ ಅಪರಿಚಿತರಾಗಿದ್ದೇವೆ. ಮನುಷ್ಯರಾಗಿದ್ದು ಅಥವಾ ಪಾತ್ರಧಾರಿಗಳಾಗಿದ್ದು ನಾವು ತಿಳಿದುಕೊಂಡಿರಲಿಲ್ಲ. ನೋಡಿ, ಜ್ಞಾನದ ಪ್ರಭಾವ ಹೇಗಿದೆ ಎಂಬುದನ್ನು ನೀವು ಮಾತ್ರ ತಿಳಿದುಕೊಂಡಿದ್ದೀರಿ. ಆದ್ದರಿಂದ ಮಕ್ಕಳ ಆಂತರ್ಯದಲ್ಲಿ ಎಷ್ಟೊಂದು ಗದ್ಗತಿತವಾಗಬೇಕು. ನೀನು ಬೇರೆಯವರ ಕಂಗಳಲ್ಲಿ ತರಿಸಿದ ಕಣ್ಣೀರು ಖಂಡಿತ ನಿನ್ನ ವಿಳಾಸ ಹುಡುಕಿಕೊಂಡು ಬಂದೇ ಬರುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ನಾವು ಶೂದ್ರರಿಂದ ಮಕ್ಕಳು ಶೂದ್ರರಿಂದ ಈಗ ಅಂದ್ರೆ ಬ್ರಾಹ್ಮಣರಾಗ್ತಾರೆ. ಈ ಮಂತ್ರವು ಬುದ್ಧಿಯಲ್ಲಿದೆ. ನಾವೇ ಬ್ರಾಹ್ಮಣರು, ಸೊ ದೇವತೆಗಳಾಗ್ತೇವೆ. ನಂತರ ನಾವೇ ಇಳಿಯುತ್ತಾ ಇಳಿಯುತ್ತಾ ಕೆಳಗೆ ಬರುತ್ತೇವೆ. ಎಷ್ಟೊಂದು ಪುನರ್ಜನ್ಮವನ್ನ ಪಡೆದು ಚಕ್ರ ತಿರುಗಿ ತಿರುಗುತ್ತೀರಿ. ಈ ಜ್ಞಾನವು ಬುದ್ಧಿಯಲ್ಲಿರುವ ಕಾರಣ ಖುಷಿಯಲ್ಲಿ ಇರಬೇಕು. ಅನ್ಯರಿಗೂ ಈ ಜ್ಞಾನವನ್ನ ಹೇಗೆ ತಿಳಿಸುವುದು? ಎಷ್ಟೊಂದು ವಿಚಾರಗಳು ನಡೆಯುತ್ತಾ ಇರಬೇಕು. ಎಲ್ಲರಿಗೂ ತಂದೆಯ ಪರಿಚಯವನ್ನ ಹೇಗೆ ಕೊಡುತ್ತೀರಿ? ನೀವು ಬ್ರಾಹ್ಮಣರು ಎಷ್ಟೊಂದು ಉಪಕಾರ ಮಾಡ್ತೀರಿ, ತಂದೆಯು ಸಹ ನಿಮಗೆ ಉಪಕಾರ ಮಾಡ್ತಾರೆ ಅಲ್ವಾ? ಯಾರು ಸಂಪೂರ್ಣ ಅಜ್ಞಾನಿಗಳಾಗಿದ್ದಾರೆ ಅವರನ್ನ ಸದಾ ಸುಖಿಗಳನ್ನಾಗಿ ಮಾಡಿ ಕಣ್ಣುಗಳನ್ನ ತೆರೆಯಿರಿ, ಆಗ ಖುಷಿಯಾಗುತ್ತದೆ ಅಲ್ವಾ? ಯಾರಿಗೆ ಸೇವೆಯ ಆಸಕ್ತಿ ಇರುತ್ತೆ ಅವರ ಅಂತರದಲ್ಲಿ ಬಹಳ ಖುಷಿ ಇರಬೇಕು. ನಾವಾತ್ಮರು ಎಲ್ಲಿ ವಾಸಿಸುವವರು, ನಂತರ ಹೇಗೆ ಪಾತ್ರವನ್ನ ಅಭಿನಯಿಸಲು ಬರುತ್ತೇವೆ?
ನಿಮಗೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ನಾವು ನಂಬರ್ವಾರಾಗಿ ಹೊಸ ಪ್ರಪಂಚದಲ್ಲಿ ಬರುತ್ತೇವೆಂದು ತಿಳ್ಕೊಂಡಿದ್ದೀವಿ. ಆತ್ಮರು ಪಾತ್ರವನ್ನು ಅಭಿನಯಿಸಲು ಹೇಗೆ ಬರುತ್ತೇವೆ ಎಂದು ತಿಳಿದುಕೊಂಡು ನಾಟಕದಲ್ಲಿ ತೋರಿಸಿರುವಂತೆ ಆತ್ಮಗಳೇನು ಮೇಲಿಂದ ಇಳಿದು ಬರುವುದಿಲ್ಲ. ಆತ್ಮನನ್ನು ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಆದರೆ ಆತ್ಮವು ಹೇಗೆ ಬರುತ್ತದೆ? ಇಷ್ಟು ಚಿಕ್ಕ ಶರೀರದಲ್ಲಿ ಪ್ರವೇಶಿಸುತ್ತದೆ. ಇದು ಬಹಳ ಅದ್ಭುತವಾದ ಆಟ. ಇದು ಈಶ್ವರೀಯ ವಿದ್ಯೆ. ಇಲ್ಲಿ ಹಗಲು ರಾತ್ರಿ ವಿಚಾರ ನಡೆಯುತ್ತಿರಬೇಕಾಗಿದೆ. ನಾವು ಒಮ್ಮೆ ನೋಡಿದ ನಂತರ ಹೇಗೆ ವರ್ಣನೆ ಮಾಡುತ್ತೇವೆಯೋ ಹಾಗೆಯೇ ನಾವು ಇದನ್ನು ತಿಳಿದುಕೊಂಡಿದ್ದೇವೆ. ಮೊದಲೆಲ್ಲ ಜಾದೂ ಮಾಡುವವರು ಬಹಳಷ್ಟು ವಸ್ತುಗಳನ್ನು ತೆಗೆದು ತೋರಿಸುತ್ತಿದ್ದರು. ತಂದೆಗೂ ಸಹ ಜಾದೂಗರ್, ಸೌದಾಗರ್, ರತ್ನಾಗರ್ ಎಂದು ಹೇಳ್ತಾರೆ. ಆತ್ಮನಲ್ಲಿಯೇ ಎಲ್ಲ ಜ್ಞಾನವೂ ನಿಲ್ಲುತ್ತೆ. ಆತ್ಮವೇ ಜ್ಞಾನ ಸಾಗರನಾಗುತ್ತದೆ. ಪರಮಾತ್ಮನಿಗೂ ಜ್ಞಾನ ಸಾಗರನೆಂದು ಹೇಳ್ತಾರೆ. ಆದ್ರೆ ಅವರಲ್ಲಿ ಯಾವ ಜ್ಞಾನವಿದೆ? ಅವರು ಯಾರು? ಅವರು ಹೇಗೆ ಜಾದೂಗರ್ ಆಗಿದ್ದಾರೆ? ಇದು ಮೊದಲು ಯಾರಿಗೂ ಗೊತ್ತಿರ್ಲಿಲ್ವಂತೆ ತಮ್ಮ. ಒಂದೊಂದು ಸಾರಿ ನಾವು ಅಂದ್ರೆ ತುಂಬಾ ಇಷ್ಟ ಅನ್ನೋ ತರ ನಡ್ಕೊಂತಾರೆ, ಇನ್ನೊಂದು ಸಾರಿ ನೀನ್ ಯಾರೋ ಅನ್ನೋ ತರ ಆಡ್ತಾರೆ. ಯಾಕೆ ಈ ತರ ಪ್ರಪಂಚ?
ಅಣ್ಣ, ಬಾಬಾ ಹೇಳ್ತಾರೆ, ಜ್ಞಾನವು ಎಲ್ಲಿಂದ ಬಂತು? ಅವರಿಗೆ ಯಾರೂ ಸಹ ಗುರುಗಳಿಲ್ಲ. ನಾಟಕದ ಅನುಸಾರವಾಗಿ ಮೊದಲಿನಿಂದಲೇ ಅವರು ಈ ಪಾತ್ರವನ್ನು ಅಭಿನಯಿಸುವುದು ನೋಂದಣಿಯಾಗಿದೆ. ಇದನ್ನ ವಿಧಿ ಎಂದು ಹೇಳಬಹುದು. ಪ್ರತಿಯೊಂದು ಮಾತು ಅದ್ಭುತವಾಗಿದೆ. ತಂದೆ ಕುಳಿತು ಹೊಸ ಹೊಸ ಮಾತನ್ನ ತಿಳಿಸ್ತಾರೆ. ಇಂತಹ ತಂದೆಯೇ ತಿಳಿಸ್ತಾರೆ. ವಿರಾಟ ರೂಪದ ಚಿತ್ರವು ಎಷ್ಟು ಚೆನ್ನಾಗಿದೆ. ಲಕ್ಷ್ಮೀ ನಾರಾಯಣ ಅಥವಾ ವಿಷ್ಣುವಿನ ಚಿತ್ರವನ್ನ ಮಾಡುತ್ತಾರೆ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಂಡು ಬಂದೆವೆಂದು ತೋರಿಸುತ್ತಾರೆ. ನಾವೇ ದೇವತಾ, ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರ, ಹೀಗೆ ಸ್ಮರಿಸಲು ಕಷ್ಟವೇ. ತಂದೆಯು ಜ್ಞಾನಪೂರ್ಣನಾಗಿದ್ದಾರೆ. ಅವರು ಯಾರಿಂದಲೂ ಓದಿದ್ದಾರೆಯೇ? ಶಾಸ್ತ್ರ ಮೊದಲಾದವುಗಳನ್ನ ಓದಿಲ್ಲ. ಏನೂ ಓದದೆ ಗುರುಗಳನ್ನ ಮಾಡಿಕೊಳ್ಳದೆ ಇಷ್ಟೆಲ್ಲ ಜ್ಞಾನವನ್ನ ಕುಳಿತು ಹೇಳುವುದು ಎಂದು ನೋಡಿಲ್ಲ. ತಂದೆಯು ಎಷ್ಟೊಂದು ಮಧುರವಾಗಿದ್ದಾರೆ.
ತಂದೆಯು ಹೇಗೆ ಕುಳಿತು ಇದನ್ನು ನೀವು ಮಕ್ಕಳ ವಿನಃ ಬೇರೆ ಯಾರಿಗೂ ಗೊತ್ತಿಲ್ಲ. ಮನುಷ್ಯರಿಗೆ ರಾವಣನು ಎಂಥ ವಸ್ತುವಾಗಿದ್ದಾನೆ, ಪ್ರತಿ ವರ್ಷ ಸುಡುತ್ತಾ ಬಂದಿದ್ದೇವೆ ಎನ್ನುವುದನ್ನು ತಿಳಿದಿಲ್ಲ. ಈ ರೀತಿಯ ಶತ್ರುಗಳು ಪ್ರಕೃತಿಯನ್ನೇ ಮಾಡಲಾಗುತ್ತದೆ ಅಲ್ಲವೇ? ಈಗ ನಿಮಗೆ ರಾವಣ ಭಾರತದ ಶತ್ರುವಾಗಿದ್ದಾನೆಂದು ತಿಳಿದಿದೆ. ಆ ರಾವಣನೇ ಭಾರತವನ್ನು ದುಃಖಿ ಕಂಗಾಲು ಮಾಡಿಬಿಟ್ಟಿದ್ದಾನೆ. ಎಲ್ಲರೂ ಪಂಚವಿಕಾರಗಳೆಂಬ ರಾವಣನ ಮುಷ್ಟಿಯಲ್ಲಿ ಸಿಕ್ಕಿಕೊಂಡಿದ್ದಾರೆ. ಮಕ್ಕಳ ಆಂತರ್ಯದಲ್ಲಿ ಚಿಂತೆ ಇರಬೇಕು, ಹೇಗೆ ಅನ್ಯರನ್ನು ರಾವಣನಿಂದ ಬಿಡಿಸಬಹುದು? ಸೇವಾವಕಾಶವಿದ್ದಾಗ ಪ್ರಬಂಧ ಮಾಡಬೇಕು. ಸತ್ಯ ಹೃದಯದಿಂದ ನಿಸ್ವಾರ್ಥ ಭಾವದಿಂದ ಸೇವೆ ಮಾಡಬೇಕು. ಇಂತಹ ಮಕ್ಕಳ ಭಂಡಾರ ನಾನು ಸಂಪನ್ನ ಮಾಡುತ್ತೇನೆ. ಇದು ನಾಟಕದಲ್ಲಿ ನೋಂದಣಿ ಇದೆ. ಸೇವೆಯ ಉತ್ತಮ ಅವಕಾಶವಿದ್ದಾಗ ಕೇಳುವ ಅವಶ್ಯಕತೆಯೂ ಇಲ್ಲ. ತಂದೆಯನ್ನು ಸೇವೆಯನ್ನು ಮಾಡುತ್ತೀರಿ ಎಂದು ಹೇಳಿಬಿಟ್ಟಿದ್ದಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ವಿಚಿತ್ರವಾದರೂ ಸತ್ಯ. ಭಗವದ್ಗೀತೆಯನ್ನು ಕೋರ್ಟ್ಗಳಲ್ಲಿ ಶಪಥ ವಿಧಿಗೆ ಉಪಯೋಗಿಸುತ್ತಾರೆ. ಆದರೆ ಭಗವದ್ಗೀತೆಯನ್ನು ಶಾಲೆಗಳಲ್ಲಿ ಕಲಿಸುವುದಿಲ್ಲ. ಕಲಿಸಿದರೆ ಕೋರ್ಟಿಗೆ ಹೋಗುವ ಅಗತ್ಯವಿರುತ್ತಿರಲಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಜ್ಞಾನವನ್ನ ಜೀವನದಲ್ಲಿ ಧಾರಣೆ ಮಾಡಿ ಖುಷಿಯಲ್ಲಿ ಗದ್ಗದಿತವಾಗಬೇಕು. ಅದ್ಭುತವಾದ ಜ್ಞಾನ ಹಾಗೂ ಜ್ಞಾನದಾತನನ್ನು ಸ್ಮರಿಸುತ್ತಾ ಜ್ಞಾನದ ನೃತ್ಯ ಮಾಡಬೇಕು. ತಮ್ಮ ಪಾತ್ರವನ್ನಷ್ಟೇ ಸ್ಮರಣೆ ಮಾಡಬೇಕು, ಅನ್ಯರ ಪಾತ್ರವನ್ನ ನೋಡಬಾರ್ದು. ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ, ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ತಮ್ಮ ಉನ್ನತಿಯಲ್ಲಿ ತೊಡಗಿರ್ಬೇಕು, ಸೇವೆಯಲ್ಲಿ ಆಸಕ್ತಿಯನ್ನ ಇಟ್ಕೊಳ್ಬೇಕು.
ಒಳ್ಳೆಯದರ ಮೇಲೆ ಪ್ರಭಾವಿತರಾಗುವ ಬದಲು ಅದನ್ನು ಸ್ವಯಂನಲ್ಲಿ ಧಾರಣೆ ಮಾಡುವಂತಹ ಪರಮಾತ್ಮ ಸ್ನೇಹಿ ಭವ. ಒಂದು ವೇಳೆ ಪರಮಾತ್ಮನ ಸ್ನೇಹಿಗಳಾಗಬೇಕಾದರೆ ದೇಹಾಭಿಮಾನದ ಅಡೆತಡೆಗಳನ್ನು ಚೆಕ್ ಮಾಡಿ. ಎಷ್ಟೋ ಮಕ್ಕಳು ಹೇಳುತ್ತಾರೆ, ಇವರು ಬಹಳ ಒಳ್ಳೆಯವರು, ಆದ್ದರಿಂದ ಸ್ವಲ್ಪ ದಯೆ ಬರುವುದು. ಕೆಲವರದ್ದು ಕೆಲವರ ಶರೀರದ ಮೇಲೆ ಸೆಳೆತವಿರುತ್ತೆ, ಕೆಲವರಿಗೆ ಕೆಲವರ ಗುಣಗಳ ಅಥವಾ ವಿಶೇಷತೆಗಳೊಂದಿಗೆ ಸೆಳೆತ. ಆದರೆ ಆ ವಿಶೇಷತೆ ಅಥವಾ ಗುಣ ಕೊಟ್ಟವರು ಯಾರು? ಕೆಲವರು ಒಳ್ಳೆಯವರಾಗಿದ್ದರೆ ಅವರ ಒಳ್ಳೆಯತನವನ್ನು ಬಲೆ ಧಾರಣೆ ಮಾಡಿ, ಆದರೆ ಅವರ ಒಳ್ಳೆಯದರ ಮೇಲೆ ಪ್ರಭಾವಿತರಾಗಬೇಡಿ. ನ್ಯಾರ ಮತ್ತು ತಂದೆಗೆ ಪ್ಯಾರ ಆಗಿ. ಈ ರೀತಿ ಪ್ಯಾರ ಅರ್ಥಾತ್ ಪರಮಾತ್ಮನ ಸ್ನೇಹಿ ಮಕ್ಕಳು ಸದಾ ಸುರಕ್ಷಿತರಾಗಿರುತ್ತಾರೆ. ಸೈಲೆನ್ಸ್ನ ಶಕ್ತಿ ಇಮರ್ಜ್ ಮಾಡಿಕೊಳ್ಳಿ, ಆಗ ಸೇವೆಯ ವೇಗ ತೀವ್ರವಾಗಿ ಬಿಡುವುದು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.